ಸ್ನೇಹಿತರೆ, ನಾವು ಇದುವರೆಗೂ ಕಾಳ್ಗಿಚ್ಚಿನಿಂದ ಗೋವುಗಳು ಮತ್ತು ಗೋಪಾಲಕರ ರಕ್ಷಣೆ ಬಗ್ಗೆ ತಿಳ್ಕೊಂಡ್ವಿ. ಈಗ Gopiyarinda Kaatyaayini vrataacharane ಬಗ್ಗೆ ತಿಳ್ಕೊಳ್ಳೋಣ. ವೃಂದಾವನದಲ್ಲಿ ಗ್ರೀಷ್ಮ ಋತುವಿನ ನಂತರ ಒಣಗಿದ್ದ ನದಿ ಸರೋವರಗಳಿಗೆ ನೀರು ಉಣಿಸೋದಕ್ಕೆ ಸೂರ್ಯ ವರ್ಷದ ಎಂಟು ತಿಂಗಳ ಕಾಲ ಭೂಮಿಯಲ್ಲಿನ ನದಿ, ಸರೋವರ, ಸಮುದ್ರ ಮುಂತಾದವುಗಳ ನೀರನ್ನು ತನ್ನ ಕಿರಣಗಳಿಂದ ಹೀರಿ ಮತ್ತೆ ನಾಲ್ಕು ತಿಂಗಳುಗಳ ಕಾಲ ಜನರ ಕಲ್ಯಾಣಕ್ಕಾಗಿ ನೀರನ್ನು ಮಳೆಯ ರೂಪದಲ್ಲಿ ನೀಡುವನೋ ಎಂಬಂತೆ ವರ್ಷ ಋತು ಆರಂಭ ಆಯಿತು. ಎಲ್ಲೆಡೆಯೂ ಮಳೆಯ ನೀರಿನಿಂದ ಸಮೃದ್ಧವಾದಂತಹ ಸರೋವರಗಳು, ತುಂಬಿ ಹರಿಯುತ್ತಾ ಇರತಕ್ಕಂತಹ ನದಿಗಳು ಜನರಿಗೆ ಹರ್ಷವನ್ನು ಉಂಟು ಮಾಡ್ತವು. ಗಿಡ ಮರಗಳು ಹಚ್ಚ ಹಸಿರಿನಿಂದ ಕೂಡಿದ ಎಲೆಗಳಿಂದ ಕಂಗೊಳಿಸ್ತಾ ಫಲಪುಷ್ಪಗಳಿಂದ ಅಲಂಕೃತಗೊಂಡು ಶೋಭಿಸ್ತಾ ಇವೆ. ಮುಂದೆ ಶರತ್ಕಾಲದ ಆಗಮನ. ಆಕಾಶದಲ್ಲಿ ಬಿಳಿಯ ಮೋಡಗಳ ಮೆರವಣಿಗೆ, ಸೂರ್ಯ ಚಂದ್ರರು ಪ್ರಕಾಶಮಾನವಾಗಿ ಭೂಮಿಗೆ ಬೆಳಕು ಹರಿಸ್ತಾ ಇದ್ದಾರೆ. ಭೂಮಿ ಬೆಳೆಗಳಿಂದ ಸಮೃದ್ಧವಾಗಿ ಸುಂದರವಾಗಿದೆ. ಎಲ್ಲೆಲ್ಲಿಯೂ ಪಕ್ಷಿಗಳ ಕಲರವ. ಕೃಷ್ಣನ ಸುಮಧುರ ವೇಣುಗಾನವನ್ನು ಗೋಪಿಯರು, ಗೋವುಗಳು, ನಂದಗೋಪರು, ಇನ್ನು ಇತರ ವೃಂದಾವನದ ಪ್ರಜೆಗಳು ಆನಂದಿಸ್ತಾ ಇದ್ದಾರೆ. ಕೃಷ್ಣನ ಸುಂದರ ರೂಪವನ್ನು ಗೋಪಿಕಾ ಸ್ತ್ರೀಯರು ತಮಗೆ ಇಷ್ಟವಾದಂತೆ ತಾವು ಅನುಭವಿಸಿದಂತೆ ಗೆಳತಿಯರೊಡನೆ ವರ್ಣಿಸ್ತಾ ಹರ್ಷೋತ್ಸಾಹದಿಂದ ಸ್ತುತಿಸ್ತಾ ಇದ್ದಾರೆ. ಮಾರ್ಗಶಿರ ಮಾಸ ಕಾಲಿಡಿತು. ಹಳ್ಳಿಯ ಕನ್ಯೆಯರು ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಗೆಳತಿಯರನ್ನು ಕರೀತಾ ಎಲ್ಲರೂ ಒಟ್ಟಾಗಿ ಹೋಗಿ ಯಮುನಾ ನದಿಯಲ್ಲಿ ಮಿಂದು ಅಲ್ಲಿನ ಮರಳಿನಲ್ಲಿ ಕಾತ್ಯಾಯಿನಿ ಮೂರ್ತಿಯನ್ನು ಕಲ್ಪಿಸಿಕೊಂಡು ಸುಂದರ ಪುಷ್ಪಗಳಿಂದ ಫಲ, ಧೂಪ, ದೀಪಗಳಿಂದ ಪೂಜಿಸಿ ನೈವೇದ್ಯವನ್ನು ತಯಾರಿಸಿ ದೇವಿಗೆ ಅರ್ಪಿಸಿ ಶ್ರೀಕೃಷ್ಣನೇ ತಮಗೆ ಪತಿಯಾಗಬೇಕು ಅಂತ ಪ್ರಾರ್ಥಿಸ್ತಾ ವ್ರತವನ್ನು ಒಂದು ತಿಂಗಳ ಕಾಲ ನಿಷ್ಠೆಯಿಂದ ಆಚರಿಸ್ತಾ ಇದ್ದರು.
ಶ್ರೀಕೃಷ್ಣ ಇವರ ಮನೋಗತವನ್ನು ಅರಿತವನ ಹಾಗೆ ಒಂದು ದಿವಸ ಯಮುನಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಬಂದ ಗೋಪಿಯರು ತಮ್ಮ ವಸ್ತ್ರಗಳನ್ನು ನದಿಯ ಮರಳ ದಂಡೆಯ ಮೇಲೆ ಕಳಚಿಟ್ಟು ಸ್ನಾನ ಮಾಡೋದಕ್ಕೆ ನದಿನಲ್ಲಿ ಇಳಿದಿದ್ದಾರೆ. ಗೆಳತಿಯರೊಡನೆ ಜಲಕ್ರೀಡೆ ಆಡ್ತಾ ಇದ್ದಾರೆ. ಪರಮಾತ್ಮ ಕೃಷ್ಣ ಗೆಳೆಯರೊಡನೆ ಬಂದು ಅವರ ವಸ್ತ್ರಗಳನ್ನು ಎತ್ತುಕೊಂಡು ಮರ ಏರಿ ಕೂತಿದ್ದಾನೆ. ಕುಮಾರಿಯರ ಸ್ವಾಭಿಮಾನವನ್ನು ಕಳಚುವ ಉದ್ದೇಶ ಅನ್ನುವ ಹಾಗೆ ನೀವು ವಸ್ತ್ರಹೀನರಾಗಿ ಯಮುನೆಯಲ್ಲಿ ಸ್ನಾನ ಮಾಡಿ ಜಲಾಧಿದೇವತೆ ವರುಣನಿಗೆ ಮತ್ತು ಯಮುನಾ ದೇವಿಗೆ ಅಪಚಾರ ಮಾಡಿದ್ದೀರಿ. ಈ ದೋಷ ಪರಿಹಾರಾರ್ಥ ನೀವು ನಿಮ್ಮ ಎರಡೂ ಕೈಗಳನ್ನು ಮೇಲೆ ಎತ್ತಿ ನಮಸ್ಕರಿಸ್ರಿ ಅಂದ. ಗೋಪಿಯರು ಕೃಷ್ಣನ ಆದೇಶವನ್ನು ಪಾಲಿಸೋದಕ್ಕೆ ಸಂಕೋಚದಿಂದ ಒಪ್ಪದೆ ಕೃಷ್ಣನನ್ನು ತಮ್ಮ ವಸ್ತ್ರಗಳನ್ನು ನೀಡುವ ಹಾಗೆ ಪ್ರಾರ್ಥಿಸಿದ್ರು. ಆದರೆ ಕೃಷ್ಣ ಅವರಿಗೆ ತನ್ನಲ್ಲಿರುವ, ಅಂದರೆ ಕೃಷ್ಣನಲ್ಲಿ ಇರತಕ್ಕಂತಹ ಪ್ರೀತಿ ಭಕ್ತಿಯನ್ನು ಅರಿತಿದ್ದ ಮತ್ತು ಅವರ ಸ್ವಾಭಿಮಾನವನ್ನು ದೂರ ಮಾಡೋದಕ್ಕೆ ಬಯಸಿದ್ದ. ಆದ ಕಾರಣ ಅವರ ಪ್ರಾರ್ಥನೆಯನ್ನು ಒಪ್ಪಲಿಲ್ಲ. ಗೋಪಿಯರು ತಮ್ಮ ಸ್ವಾಭಿಮಾನವನ್ನು ತೊರೆದು ತಮ್ಮನ್ನು ಕೃಷ್ಣನಿಗೆ ಸಮರ್ಪಿಸಿಕೊಂಡು ಬಿಟ್ಟಿದ್ದರು. ಈಗ ಕೃಷ್ಣನ ಆದೇಶವನ್ನು ಪಾಲಿಸಿ ತಮ್ಮ ವಸ್ತ್ರಗಳನ್ನು ಪಡೆದರು. ಈ ಪ್ರಸಂಗವನ್ನು ಗೋಪಿಕಾ ವಸ್ತ್ರ ಅಪಹರಣ ಅಂತ ಕರೀತಾರೆ. ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್, ನಮಸ್ಕಾರ.